ಸ್ನೇಹಿತರೆ, ಎಲ್ಲರಿಗೂ ನಾನು ನಿಮ್ಮ Uday ಮಾಡುವಂತಹ ನಮಸ್ಕಾರಗಳು ಸ್ನೇಹಿತರೆ. ಸೊ ನನ್ನ ಮತ್ತೊಂದು ಸಂಚಿಕೆಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ನಾನು ಇವತ್ತು Kollegalದಿಂದ ಸುಮಾರು 45 ಕಿಲೋಮೀಟ್ರ್ ದೂರದಲ್ಲಿರುವಂತಹ ಒಂದು ಟಿಬೆಟಿಯನ್ ಸೆಟಲ್ಮೆಂಟ್ ಏನಿದೆ ಆ ಒಂದು ಪ್ರದೇಶಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಸೊ ಇಲ್ಲಿ ಅನೇಕ ಮಾನೆಸ್ಟ್ರಿಗಳು ಕೂಡ ಇವೆ. ಅದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸೊ ಹಿಂದೆ ನೋಡ್ತಾ ಇದ್ದೀರಲ್ಲ, ಇದು ಬಂದು ರಿಪಾ ಬರ್ಮಾ ಮಾನೆಸ್ಟ್ರಿ ಅಂತ ಹೇಳಿ ಸ್ನೇಹಿತರೆ. ನೀವು ಮುಂದೆ ಎಂಟ್ರೆನ್ಸ್ನಲ್ಲಿ ಬಂದರೆ ಸೊ ಮೊಟ್ಟ ಮೊದಲ ಬಾರಿಗೆ ನಿಮಗೆ ಈ ಒಂದು ಮಾನೆಸ್ಟ್ರಿ ಏನಿದೆ ಇದು ನಿಮ್ಗೆ ಸಿಗುತ್ತೆ. ಇಲ್ಲೇನು ನೋಡ್ತಾ ಇದ್ದೀರಾ, ಸೊ ಸುತ್ತಲೂ ನೀವು ಈ ಒಂದು ಟಿಬೆಟಿಯನ್ ಸೆಟ್ಲ್ಮೆಂಟು ಬಂದರೆ ಸ್ನೇಹಿತರೆ ಹಲವಾರು ಮಾನೆಸ್ಟ್ರಿಗಳನ್ನು ನೀವು ಕಾಣ್ಬೋದು. ಸೊ ಅದು ಬಂದು ಮೊದಲನೆಯದಾಗಿ ನೀವೊಂದು ಏನಿದು, ಇದು ಬಂದು ರಿಪಾ ಬರ್ಮಾ ಮಾನೆಸ್ಟ್ರಿ ಅಂತೇಳಿ. ಈ ಒಂದು ಸೆಟಲ್ಮೆಂಟಲ್ಲಿ ನೀವು ಬಹಳಷ್ಟು ಮಾನೆಸ್ಟ್ರಿಗಳನ್ನು ಕಾಣ್ತೀರಾ. Tana monastery, Ripa Burma monastery, Tashi Tagpe monastery, ಮತ್ತು ಜಾಕ್ಚೆನ್ ಮಾನೆಸ್ಟ್ರಿ, ತಕ್ಸಕ್ ಮಾನೆಸ್ಟ್ರಿ. ಸೊ ಹಲವಾರು ಮಾನೆಸ್ಟ್ರಿಗಳ ಒಂದು ತಾಣ ಈ ಟಿಬೆಟಿಯನ್ ಸೆಟ್ಲ್ಮೆಂಟ್ ಅನ್ನೋದು ಏನಿದೆ ನೋಡ್ತಾ ಇದ್ದೀರಲ್ಲ. ಸೊ ಈ ಟಿಬೆಟಿಯನ್ ಸೆಟ್ಲ್ಮೆಂಟಲ್ಲಿ ನೀವು ಇಷ್ಟೆಲ್ಲ ಮಾನೆಸ್ಟ್ರಿಗಳನ್ನು ನೋಡ್ತೀರಾ ಮತ್ತು ಶಾಲೆಗಳನ್ನು ನೋಡ್ತೀರಾ. ಮತ್ತು ಎಲ್ಲ ಮೂಲ ಸೌಕರ್ಯಗಳನ್ನು ಒಳಗೊಂಡಿರುವಂತಹ ಮತ್ತು ಟಿಬೆಟಿನ ಧಾರ್ಮಿಕ ಚಟುವಟಿಕೆಗಳು ನಡೆಯುವಂತಹ ಪ್ರತಿಯೊಂದು ಮೂಲ ಸೌಕರ್ಯಗಳನ್ನು, ಅವರ ಕೃಷಿ ಭೂಮಿಗಳನ್ನು ನೀವು ಈ ಒಂದು ಪ್ರದೇಶದಲ್ಲಿ ನೀವು ಕಾಣ್ತೀರ ಸ್ನೇಹಿತರೆ. ಬುದ್ಧನಿಗೆ, ಬುದ್ಧನ ಬೋಧನೆಗಳಿಗೆ, ಧಾರ್ಮಿಕ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತಹ ಒಂದು ಧೋಂಡೆನ್ಲಿಂಗ್ ಪ್ರದೇಶ. ಸೊ ಧೋಂಡೆನ್ಲಿಂಗ್ ಅಂತ ಹೇಳಿದ್ರೆ ನಿರಾಶ್ರಿತರ ವಸಾಹತು ಅಂತ ಹೇಳಿ. ಹಾಗಾಗಿ ಈ ಟಿಬೆಟಿನಲ್ಲಿ ಚೀನರ ಒಂದು ಆಕ್ರಮಣ ಆಗಿ ಈ ಒಂದು ಭಾಗಕ್ಕೆ ಬಂದಂತಹ ಕೆಲವು ಟಿಬೆಟಿಯನರ ಜನರ ಶಿಬಿರ ಕೇಂದ್ರ ಏನಿದೆ, ಸೊ ಇನ್ನೊಂದು ದಿನ ಇದು ಇವತ್ತು ಬೌದ್ಧರ ನಿರಾಶ್ರಿತರ ವಸಾಹತು ಆಗಿ ಇವತ್ತು ಎಲ್ಲರಿಗೂ ಪ್ರಸಿದ್ಧವಾಗಿರುವಂತಹ ಒಂದು ಸ್ಥಳ. ಸೊ ಇಲ್ಲಿ 22 ಹಳ್ಳಿಗಳನ್ನು ಆಲ್ಫಾಬೆಟಿಕ್ ಎ ಇಂದ ಜೆಡ್ ತನಕ ಕರೆಯುವಂತಹ ಹಳ್ಳಿಗಳನ್ನು ನೀವು ಇಲ್ಲಿ ಕಾಣ್ತೀರಾ.
ಈ ಸ್ಥಳ ನೀವು ನೋಡ್ತಾ ಇರೋದು ತನಾ ಮಾನೆಸ್ಟ್ರಿ ಅಂತ ಹೇಳಿ, ಇದೊಂದು ಮಾನೆಸ್ಟ್ರಿಯ ಒಳಗಡೆ ಬುದ್ಧನಿಗೆ ಸಂಬಂಧಪಟ್ಟಂತಹ ಬುದ್ಧನ ಘಟನಾವಳಿಗಳನ್ನು ಹೇಳುವಂತಹ ಕೆಲವೊಂದು ಬೌದ್ಧ ಸ್ತೂಪಗಳಿವೆ. ಅದರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನೀವಿಲ್ಲಿ ಕಾಣ್ತಾ ಇರೋದು ಬುದ್ಧನ ಪ್ರಮುಖ ಘಟನಾವಳಿಗಳನ್ನು ವಿವರಿಸುವಂತಹ, ಯಾವುದೇ ನೀವು ಟಿಬೆಟಿಯನ್ ಸೆಟ್ಲ್ಮೆಂಟಿಗೆ ಬಂದರೆ ಈ ಒಂದು 8 ತರಹದ ಚಿಹ್ನೆಗಳುಳ್ಳ ಸ್ತೂಪಗಳನ್ನು ನೀವು ಕಾಣ್ತೀರಾ. ಸೊ ಮೊದಲನೆಯದು ಬಂದು ಕಮಲದ ಸ್ತೂಪ, ಎರಡನೆಯದು ಜ್ಞಾನೋದಯ ಸ್ತೂಪ, ಮೂರನೆಯದು ಅನೇಕ ದ್ವಾರಗಳ ಸ್ತೂಪ, ನಾಲ್ಕನೆಯದು ಪವಾಡಗಳ ಸ್ತೂಪ, ಐದನೆಯದು ಸಮನ್ವಯ ಸ್ತೂಪ ಮತ್ತು ಆರನೆಯದು ತುಷಿತಾ ಸ್ವರ್ಗದಿಂದ ಬಂದಂತಹ ಸ್ತೂಪ, ದೇವರ ಕ್ಷೇತ್ರದಿಂದ ಬಂದಂತಹ ಸ್ತೂಪ, ಏಳನೆಯದು ವಿಜಯ ಸ್ತೂಪ. ಸೊ ಕೊನೆಗೆ ನೀವು ನೋಡ್ತಾ ಇದ್ದೀರಲ್ಲ, ಅದು ಬಂದು ಪರಿನಿರ್ವಾಣದ ಸ್ತೂಪ ಅಂತ. ಸೊ ಈ ಒಂದು ಪ್ರತಿಯೊಂದು ಸ್ತೂಪಗಳ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ಸೊ ತನಾ ಮಾನಸ್ಟ್ರಿಯ ಮುಂಭಾಗದಲ್ಲಿರುವಂತಹ ಪ್ರತಿಯೊಬ್ಬರೂ ಬುದ್ಧಿಸ್ಟು ಈ ಒಂದು ಸ್ಥಳಕ್ಕೆ ಬಂದು ಸ್ನೇಹಿತರೆ ನೋಡಿ, ನೀವೇನು ನೋಡ್ತಾ ಇದ್ದೀರಾ, ಬುದ್ಧನ ಜನ್ಮದಿಂದ ಅವನ ಬೋಧನೆಯಿಂದ ಹಿಡಿದು ಅವನ ಪರಿನಿರ್ವಾಣದ ಬಗ್ಗೆ ಇದೊಂದು ಗುರುತಿಸುವಂತಹ, ಸಾಂಕೇತಿಸುವಂತಹ ಒಂದು ಸ್ತೂಪಗಳಾಗಿರ್ತದೆ ಸ್ನೇಹಿತರೆ. ಈ ಮೊದಲನೆಯ ಸ್ತೂಪ ಬಂದು ಬುದ್ಧನ ಕಪಿಲಾವಸ್ತುವಿನ ಬಳಿ ಇರುವಂತಹ ಲುಂಬಿನಿ, ಅವನ ಲುಂಬಿನಿಯಲ್ಲಿ ಬುದ್ಧನ ಜನನವಾಗುತ್ತೆ ಸ್ನೇಹಿತರೆ. ಆ ಒಂದು ಜನನದ ಕುರಿತು ಮೊದಲನೆಯ ಕಮಲದ ಸ್ತೂಪವನ್ನು ಪ್ರತಿನಿಧಿಸುತ್ತದೆ. ಎರಡನೆಯದು ಜ್ಞಾನೋದಯ ಸ್ತೂಪ ಅಂತ ಕರೆಯಲಾಗುತ್ತೆ ಸ್ನೇಹಿತರೆ. ಬುದ್ಧನಿಗೆ ತನ್ನ 35ನೇ ವಯಸ್ಸಿನಲ್ಲಿ ಬೋಧಿ ವೃಕ್ಷದ ಕೆಳಗಡೆ 49 ದಿವಸಗಳ ನಂತರ ಆತನಿಗೆ ಜ್ಞಾನೋದಯವಾಯಿತು. ಆ ಒಂದು ಸ್ಮರಣೆಗೆ ಈ ಒಂದು ಸ್ತೂಪವನ್ನು ನಿರ್ಮಿಸಲಾಗಿರುತ್ತೆ ಸ್ನೇಹಿತರೆ. ಸೊ ಮೂರನೇದು ಬಂದು ಈ ಸ್ಥಾಪನೆ. ಈ ಒಂದು ಮೂರನೆಯ ಸ್ತೂಪದ ಮಹತ್ವ ಏನಪ್ಪ ಅಂತ ಹೇಳಿದ್ರೆ, ನೀವು ನೋಡ್ತಾ ಇದ್ದೀರಾ ಹಲವು ಚೌಕಾಕಾರದ ಬಗೆಯ ಬುದ್ಧನ ವಿಗ್ರಹ ಒಂದು ಚಿತ್ರಗಳನ್ನು ನೀವೇನು ನೋಡ್ತಾ ಇದ್ದೀರಾ. ಹಿಂದೆ ಬನಾರಸ್ ಬಳಿಯಲ್ಲಿರುವಂತಹ ಸಾರನಾಥನ ಬಳಿ ಜಿಂಕೆವನದಲ್ಲಿ ಬುದ್ಧ ಮೊಟ್ಟ ಮೊದಲ ಬಾರಿಗೆ ತನ್ನ ಶಿಷ್ಯರಿಗೆ ಬೋಧನೆ ಮಾಡಿದಂತಹ ಒಂದು ಕಾರಣ ಈ ಒಂದು ಸ್ತೂಪವನ್ನು ಕಟ್ಟಲಾಗಿರುವಂಥದ್ದು ಸ್ನೇಹಿತರೆ.
ಈ ನಾಲ್ಕನೆಯ ಸ್ತೂಪ ಬಂದು ಬುದ್ಧ ತನ್ನ ಜೀವಿತಾವಧಿಯಲ್ಲಿ ಅನೇಕ ಪವಾಡಗಳನ್ನು ಮಾಡ್ತಾರೆ. ಹಾಗಾಗಿ ದಿನ ಒಂದು 15 ದಿವಸಗಳ ಕಾಲ ತನ್ನ ಧರ್ಮದ್ರೋಹಿಗಳಿಗೆ ವಿರುದ್ಧ ಅವರು ಪವಾಡಗಳನ್ನು ಮಾಡಿಸಿ ಅವರ ವಿರುದ್ಧ ಗೆಲುವನ್ನು ಸಾಧಿಸ್ತಾರೆ. ಹಾಗಾಗಿ ಇದನ್ನು ಪವಾಡಗಳ ಸ್ತೂಪ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸೊ ಇನ್ನೂ ಒಂದು ಸ್ತೂಪ ಬಂದು ಮುಂದೆ ನೀವೇನು ನೋಡ್ತಾ ಇದ್ದೀರಾ, ಇಲ್ಲಿ ಬಂದು ಇದು ಸಮನ್ವಯದ ಸ್ತೂಪ ಅಂತ ಕರೆಯಲಾಗುತ್ತೆ. ಅದರ ಅರ್ಥ, ಬುದ್ಧ ತನ್ನ ಅನುಯಾಯಿಗಳ ನಡುವೆ ವಿವಾದ ಉಂಟಾದಾಗ ಅವರಿಗೆ ಒಂದು ಪರಿಹಾರವನ್ನು ಕಂಡುಕೊಳ್ಳುವಂತಹ ಬಗೆಯನ್ನು ತಿಳಿಸ್ಕೊಡ್ತಾನೆ. ಹಾಗಾಗಿ ಇದನ್ನು ಸಮನ್ವಯ ಸ್ತೂಪ ಅಂತ ಕರೆಯಲಾಗುತ್ತೆ ಸ್ನೇಹಿತರೆ. ಸೊ ಇದು ಬಂದು ಏನಿದೆ, ತುಸೀತ ಸ್ವರ್ಗದಿಂದ ಇಳಿದು ಬಂದ ಸ್ತೂಪ ಅಂತ ಕರೆಯಲಾಗುತ್ತೆ. ಸೊ ಹಿಂದೆ ಬುದ್ಧ ತನ್ನ ತಾಯಿ ಮಾಯಾದೇವಿ ಏನಿರ್ತಾಳೋ ಆಕೆ ಬಂದು ತುಷಿತ ಸ್ವರ್ಗದಲ್ಲಿ ಮರುಜನ್ಮವನ್ನು ಪಡಿತಾಳೆ. ಸೊ ಆ ತಾಯಿಯ ಒಂದು ಋಣವನ್ನು ತೀರಿಸೋದಕ್ಕೋಸ್ಕರ ಬುದ್ಧ ಆ ಒಂದು ಸ್ವರ್ಗದಲ್ಲಿ ಆಕೆಗೆ ಜ್ಞಾನೋದಯ ಮಾರ್ಗವನ್ನು ಹೇಳಿಕೊಡ್ತಾರೆ. ಹಾಗಾಗಿ ಇದನ್ನು ನಾವು ತುಷೀತ ಸ್ವರ್ಗದ ಸ್ತೂಪ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸೊ ಏಳನೆಯದು ಬಂದು ಇದು ವಿಜಯದ ಸ್ತೂಪ. ಸೊ ಬುದ್ಧನ ಒಬ್ಬ ಶಿಷ್ಯ ಆ ಒಂದು ಬುದ್ಧನ ಮರಣ ಏನಿದೆ ಅದನ್ನು ದಯವಿಟ್ಟು ಮುಂದಕ್ಕೆ ನೀವು ಹಾಕಬೇಕು ಅಂತ ಕೇಳಿಕೊಂಡಾಗ ತನ್ನ ಜೀವಿತಾವಧಿಯನ್ನು 3 ತಿಂಗಳು ವಿಸ್ತರಣೆ ಮಾಡ್ಕೋತಾರೆ. ಹಾಗಾಗಿ ಇದನ್ನು ವಿಜಯದ ಸ್ತೂಪ ಅಂತ ಕರೆಯಲಾಗುತ್ತೆ ಸ್ನೇಹಿತರೆ. ಕೊನೆಯದಾಗಿ ಬಂದು ಪರಿನಿರ್ವಾಣದ ಸ್ತೂಪ ಅಂತ ಹೇಳಿ. ಈ ಪರಿನಿರ್ವಾಣದ ಸ್ತೂಪ ಏನಿದೆ ಇದು ಬುದ್ಧನ ಅತ್ಯಂತ ಕೊನೆಯ ಅಂತಿಮದ ಶಾಂತಿಯ ನೆಲೆ. ಹಾಗಾಗಿ ಬುದ್ಧನ ಮರಣದ ವ್ಯವಸ್ಥೆಯನ್ನು ಹೇಳುವಂತಹ ಕೊನೆಯ ಒಂದು ಪರಿನಿರ್ವಾಣದ ಒಂದು ಸ್ತೂಪ. ಈ ಒಂದು 8 ಸ್ತೂಪಗಳೇನಿದೆ ಇದು ಆ ಒಂದು ಬುದ್ಧನ ಹುಟ್ಟಿನಿಂದ ಹಿಡಿದು ತನ್ನ ಬದುಕಿನ ಶೈಲಿ, ಬೋಧನೆಯ ಪ್ರತಿಯೊಂದು ಪ್ರಮುಖ ಘಟನಾವಳಿಗಳನ್ನು ಒಂದು 8 ಮಹತ್ವದ ರೀತಿಯಲ್ಲಿ ನೆನಪಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಸ್ಥಾಪನೆ ಮಾಡಿದಂತಹ ಒಂದು ಸ್ತೂಪಗಳು ಸ್ನೇಹಿತರೆ. ಹಾಗಾಗಿ 8 ಸ್ತೂಪಗಳನ್ನು ಪ್ರತಿಯೊಂದು ನೀವು ಯಾವುದೇ ಲಡಖ್, ಲೇಹು ಅಥವಾ ಟಿಬೇಟಿಯನ್ನ ಯಾವುದೇ ಒಂದು ಸೆಟ್ಲ್ಮೆಂಟ್ಗೆ ಹೋದ್ರೂ ಕೂಡ ನೀವು ಒಂದು ಈ 8 ತರಹದ ಚಿಹ್ನೆಯುಳ್ಳ ಸ್ತೂಪಗಳನ್ನು ಕಾಣ್ತೀರಾ. ಇದೊಂದೇ ಅಲ್ಲ, ಕೊನೆಯದು 9ನೇ ಸ್ತೂಪವೂ ಕೂಡ ಇದೆ. ಆದರೆ ಪ್ರಮುಖ ಘಟನಾವಳಿಗೆ ಅದು ಸಂಬಂಧವಿಲ್ಲದ ಕಾರಣ ಅದನ್ನು ಕೈ ಬಿಡಲಾಗಿದೆ. ಕೊನೆಯದಾಗಿ 9ನೆಯ ಒಂದು ಸ್ತೂಪವೂ ಕೂಡ ಇದೆ. ಅದನ್ನು ಕಾಲಚಕ್ರ ಸ್ತೂಪ ಅಂತ ಹೇಳ್ತಾರೆ.
ಆ ಕಾಲಚಕ್ರ ಸ್ತೂಪ ಏನಿದೆ ಅದನ್ನು ನಕಾರಾತ್ಮಕ ಶಕ್ತಿಯಿಂದ ರಕ್ಷಣೆ ಮಾಡುವಂತಹ ಒಂದು ಸಾಂಕೇತಿಕ ಸ್ತೂಪ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸೊ ಈ ಒಂದು ಸ್ತೂಪಗಳ ಮಹತ್ವ ನಿಮಗೆ ಗೊತ್ತಾಯಿತು ಅಂತ ಅನ್ಕೋತೀನಿ ಸ್ನೇಹಿತರೆ. Your name please?
Pema.
Pema.
Yeah.
Okay, this is Tana monastery.
Yeah.
Okay, hi.
Tana Monastery.
ಹಾಗಾಗಿ ಇಲ್ಲೊಬ್ಬರು ನಮ್ಮ ಒಬ್ಬರು ಸ್ನೇಹಿತರು ಇದ್ದಾರೆ. ಸರ್, ನಿಮ್ಮ ಹೆಸರು?
My name is Pema.
ಹಾಂ, Pema. Okay, this is Tana monastery.
Yeah, Tana Monastery.
ಹಾಂ, ಹ್ಞೂ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಇದು ಬಂದು ತನಾ ಮಾನೆಸ್ಟ್ರಿ ಅಂತ ಹೇಳಿ. ಸೊ ಮೂಲತಃ ಬಂದು ನೇಪಾಳ ಇರ್ಬೋದಲ್ಲ ಇದು? ನೇಪಾಳ್ ಅವ್ರ Ladakh main branch, Tibet.
Main branch Tibet. Yeah.
Okay okay. So ಇದು ಮೇನ್ ಬ್ರ್ಯಾಂಚ್ ಬಂದು ಟಿಬೆಟ್ನಲ್ಲಿದೆ ಅಂತ ಸ್ನೇಹಿತರೆ. ಸುಮಾರು 1189ರಲ್ಲಿ ನಿರ್ಮಾಣವಾದಂತಹ ಒಂದು ತನಾ ಮಾನೆಸ್ಟ್ರಿ ಅಂತೇಳಿ. ಈ ತನಾ ಅಂತ ಹೇಳುವಂತಹ ಒಂದು ಅರ್ಥ ಬಂದು ಕುದುರೆಯ ಕಿವಿ ಅಂತೇಳಿ. ಹಾಗಾಗಿ ಸಾಂಗ ಹೆಲ್ಪ ಅನ್ನೋರು ಈ ಒಂದು ಮೇನ್ ಬ್ರ್ಯಾಂಚ್ ಏನಿದೆ ಅದನ್ನು 1189ರಲ್ಲಿ ಇದನ್ನು ಸ್ಥಾಪನೆ ಮಾಡಿದ್ರು ಅಂತ ಹೇಳ್ಬೋದು. ಬಟ್ ಇದು ಬಂದು ಅದರ ಒಂದು ಇನ್ನೊಂದು ತನಾ ಮಾನೆಸ್ಟ್ರಿಗೆ ಸೇರಿರುವಂತಹ ಒಂದು ನಮ್ಮ ಕೊಳ್ಳೇಗಾಲದಲ್ಲಿರುವಂತಹ ಒಂದು ಏನು ಹೇಳ್ಬೋದು, ಇನ್ನೊಂದು ಪ್ರತಿರೂಪ ಅಂತ ಹೇಳ್ಬೋದು ಸ್ನೇಹಿತರೆ. ಬನ್ನಿ ಒಳಗಡೆ ಹೇಗಿದೆ ಅಂತ ನೋಡೋಣ. ಸೊ ಈ ತನಾ ಮಾನೆಸ್ಟ್ರಿ ಒಳಗಡೆ ಬಂದರೆ ಸ್ನೇಹಿತರೆ, ಇಲ್ಲೊಂದು ಶಾಂತಿಯುತವಾದಂತಹ ಬುದ್ಧನ ವಿಗ್ರಹವನ್ನು ನೀವು ಕಾಣ್ಬೋದು. ಇದೊಂದು ಬುದ್ಧಿಸ್ಟರಲ್ಲಿ ಬರುವಂತಹ ಒಬ್ಬ ಮಹಿಳೆಯ ಗುರು. ಈಕೆಯ ಹೆಸರು ಬಂದು ಚೆಂಗರ್ಸಿ ಅಂತ ಹೇಳಲಾಗುತ್ತೆ.
Yeah, Chenrezig.
ಇದೊಂದು ಬಂದು ಇದೇ ಬುದ್ಧಿಸ್ಟಲ್ಲಿರುವಂತಹ ಇನ್ನೊಬ್ಬ ಗುರು, ಅವರ ಹೆಸರು ಬಂದು Guru Rinpoche.
Guru Rinpoche. Yes.
Repeat one second.
Guru Rinpoche.
Okay, thank you. So what is this?
This is Torma.
Torma means prayer hall.
Yeah. This prayer.
Okay, ಇದೆಲ್ಲ ನೋಡ್ತಾ ಇದ್ರಲ್ಲ ಸ್ನೇಹಿತರೆ ಬಂದು. ಓಕೆ, ಪ್ರತಿದಿನ ಮಧ್ಯಾಹ್ನ 2:30ಗೆ ಇಲ್ಲಿ ಕೂತು ಪ್ರಾರ್ಥನೆ ಮಾಡುವಂತಹ ಅಭ್ಯಾಸ ಇದೆ ಅಂತೆ ಸ್ನೇಹಿತರೆ. ಸೊ ಇದು ಬಂದು ತನಾ ಮಾನೆಸ್ಟ್ರಿ ಆಗಿತ್ತು. ಮತ್ತು ಮುಂದೆ ಕಾಣ್ತಿರುವಂಥದ್ದು what is this?
This is Nga.
ಜ್ಞಾ.
Nga.
Okay, thank you.
ಇಲ್ಲಿ ಆ ಬೌದ್ಧರ ಒಂದು ನಿರಾಶ್ರಿತರ ವಸಾಹತು ಅಂತ ಹೇಳ್ಬೋದು. ಸೊ ಅವರಿಗೆ ಬೇಕಾಗಿರುವಂತಹ ಮೂಲ ಸೌಕರ್ಯಗಳು ಮತ್ತು ಕೃಷಿ ಯೋಗ್ಯ ಭೂಮಿಗಳು ಮತ್ತು ಅವರ ಧಾರ್ಮಿಕ ಚಟುವಟಿಕೆಗಳಿಗೆ ಬೇಕಾಗಿರುವಂತಹ ಎಲ್ಲ ಒಂದು ಸೌಕರ್ಯಗಳನ್ನು ಇಲ್ಲಿ ಕಲ್ಪಿಸಿ ಕೊಡಲಾಗಿರುತ್ತೆ. ಹಾಗಾಗಿ ಇದನ್ನು ಒಂದು ಬುದ್ಧರ ಒಂದು ಧಾರ್ಮಿಕ ಕ್ಷೇತ್ರ ಅಂತ ಹೇಳಲಾಗುತ್ತೆ. ಒಟ್ಟಾರೆಯಾಗಿ 22 ಹಳ್ಳಿಗಳಿವೆ. ಅದನ್ನು ಪ್ರತಿಯೊಂದನ್ನು ಕೂಡ ನಾವು A to Z ಅಕ್ಷರದಿಂದ ಈ ಒಂದು ಪ್ರದೇಶವನ್ನು ಕರೀತಾರೆ. Example S village, P village, M village, O village, V village ಅಂತೇಳಿ ಇದನ್ನೆಲ್ಲ ಕರೆಯಲಾಗುತ್ತೆ ಸ್ನೇಹಿತರೆ. ಸೊ ಇದು ಬಂದು ಇಲ್ಲಿಗೆ ಏನಾದರೂ ನೀವು ಬಂದರೆ ಇಲ್ಲಿ ಉಳ್ಕೊಳ್ಳೋದಕ್ಕೂ ಕೂಡ ವ್ಯವಸ್ಥೆ ಇದೆ. ಇದೊಂದು ರೆಸ್ಟೋರೆಂಟ್ ಇದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ನೀವು ಒಳಗಡೆ ಬಂದರೆ ಇಲ್ಲೊಂದು ಗ್ರೀನ್ ತಾರಾ ರೆಸಾರ್ಟ್ ಅಂತ ಕೂಡ ಇದೆ. ನೀವು ಇಲ್ಲಿ ಬಂದು ಈ ಒಂದು ರೆಸಾರ್ಟ್ ಏನಿದೆ ಇಲ್ಲಿ ರಾತ್ರಿ ನೀವು ಉಳಿಬೋದು. ಮತ್ತು ಇದೊಂದು ಟಿಬೆಟಿಯನ್ ಸೆಟ್ಲ್ಮೆಂಟಲ್ಲಿರುವಂತಹ ಒಂದು ಹೋಟೆಲ್ ಸ್ನೇಹಿತರೆ. ಸೊ ಪರ್ ಪರ್ಸನ್ಗೆ 1000 ರುಪೀಸ್ ಅಂತ ಹೇಳಲಾಗುತ್ತೆ. ಸೊ ಪರ್ ಪರ್ಸನ್ಗೆ ಇಲ್ಲಿ 1000 ರುಪೀಸ್ ತಗೊಳ್ತಾರಂತೆ. ಸೊ ನೀವು ಏನಾದರೂ ಟಿಬೆಟಿಯನ್ ಸೆಟ್ಲ್ಮೆಂಟಿಗೆ ಬಂದರೆ ನೀವು ಇಲ್ಲಿ ಉಳಿಬೋದು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಇಲ್ಲೊಂದು ಎಡಭಾಗದಲ್ಲಿ ಒಂದು ಟಿಬೆಟಿಯನ್ ಸೆಟ್ಲ್ಮೆಂಟು ಸಂಬಂಧಪಟ್ಟಂತಹ ಒಂದು ಆಫೀಸ್ ಇದೆ ಸ್ನೇಹಿತರೆ. ಸೊ ಹಿಂದೆ ಟಿಬೆಟ್ನಲ್ಲಿ ಮೊದಲು ಒಂದು ಪ್ರಾಥಮಿಕ ಒಂದು ಸಣ್ಣ ಶಿಬಿರವಾಗಿ ಮಾಡಲಾಗುತ್ತೆ. ತದನಂತರ ಅವರ ಒಂದು ವಸತಿ ಮತ್ತು ವಸತಿಗಳು, ಕೃಷಿಯೋಗ್ಯ ಭೂಮಿಗಳು ಮತ್ತು ವೈದ್ಯಕೀಯ ಸೌಲಭ್ಯಗಳೊಂದಿಗೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯಲ್ಲಿ ಅವರಿಗೆ ಎಲ್ಲ ಥರದ ಬೆಂಬಲದೊಂದಿಗೆ ಸಹಾಯ ಮಾಡಿದ್ದರಿಂದ ಇದೊಂದು ಧಾರ್ಮಿಕ ಸ್ವಂತ ಸಮುದಾಯವಾಗಿ ಇವತ್ತು ಉಳಿದಿದೆ ಸ್ನೇಹಿತರೆ. ಸೊ ಇಲ್ಲಿ ಬಂದು ಸುಮಾರು 3500 ಅಥವಾ 3600 ಟಿಬೆಟಿನ ಜನಸಂಖ್ಯೆ ಇದೆ. ಇದು ಬಂದು ಒಂದು ಬೌದ್ಧರ ನಿರಾಶ್ರಿತರ ವಸಾಹತು ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಇಲ್ಲಿ ನೋಡ್ತಾ ಇರೋದು ತಕ್ಸಕ ಮಾನೆಸ್ಟ್ರಿ. ಸೊ ಸುತ್ತಲೂ ನೋಡ್ತಾ ಇದ್ದೀರಾ, ಪೂರ್ತಿ ಗಂಟೆಗಳನ್ನು ನೇತಾಕಿದ್ದಾರೆ ಸ್ನೇಹಿತರೆ. ಇದೊಂದು ಅವರ ಒಂದು ಧಾರ್ಮಿಕ ಅದೃಷ್ಟ ತರುವಂತಹ ಒಂದು ಗಂಟೆಗಳು.
ಸೊ ಇದು ಬಂದು ತಕ್ಷಕ ಮಾನೆಸ್ಟ್ರಿ. ಸೊ ಜಾಗ್ಚೆನ್ ಮಾನೆಸ್ಟ್ರಿಯ ಹಿಂಭಾಗಕ್ಕೆ ಬಂದರೆ ನೀವೊಂದು ತಕ್ಷಕ ಮಾನೆಸ್ಟ್ರಿಯನ್ನು ಕಾಣ್ಬೋದು ಸ್ನೇಹಿತರೆ. ಈ ಒಂದು ತಕ್ಷಕ ಮಾನೆಸ್ಟ್ರಿ ಏನಿದೆ, ಇದು ಕೆಚು ವ್ಯಾಲಿ ನೇಪಾಳದಲ್ಲಿರುವಂತಹ ಒಂದು ಅವರ ಮೂಲ ಒಂದು ಮಠ. ಸೊ ಅದರ ಒಂದು ಪ್ರತಿರೂಪವಾಗಿ ಇಲ್ಲೊಂದು ತಕ್ಷಕ ಮಾನೆಸ್ಟ್ರಿಯನ್ನು ಇವರು ಇಲ್ಲಿ ನಿರ್ಮಾಣ ಮಾಡಲಾಗಿದೆ ಸ್ನೇಹಿತರೆ. What is your name?
Yeah, My name is Pema Siddhi.
Please tell me about this your Taksaka monastery.
This is our from Taksha Monastery.
Okay.
Then I joined in when I was 7 years old.
Okay.
Then this is the maybe they already make some 50 years ago to this old from in Taksha Monastery.
Okay.
Then this is the first monastery in this place.
ಹಾಂ, Okay okay
Then we are praying from like Padmasambhava. This is the second Buddhas we are praying.
okay. Padmasambhava we can called as the second Buddha.
Yes, of course. This the Padmasambhava also second Buddhas we call.
ಹಾಂ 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 ಹಾಂ.
Then everywhere
And what about Amitabha?
Amitabha.
Yes.
Yeah, Amitabha also there our Buddhism is not some Padmasambhava, but it's also another Buddha.
Okay okay okay.
Then we also praying from also Amitabha, then Padmasambhava.
ಹಾಂ ಹಾಂ
Also there is the many Buddhas like Dolma. There are many types of Buddha in our Buddhism.
ಹಾಂ. Okay. Taksaka monastery original from
Original from Tibet.
Tibet.
Yes.
So thank you. One second, your name please?
Pema Siddhi.
Pema Siddhi. Okay, thank you.
Okay, thank you.
ಇದು ನೋಡುವಂಥದ್ದು, ಇದು ಬಂದು ತಕ್ಷಕ ಮಾನೆಸ್ಟ್ರಿ ಅಂತೇಳಿ ಜಾಗ್ಚೆನ್ ಮಾನೆಸ್ಟ್ರಿಯ ಕೆಳಭಾಗದಲ್ಲಿ ಬರುತ್ತೆ ಸ್ನೇಹಿತರೆ. ಸೊ ಇಲ್ಲಿ ಈ ತಕ್ಷಕ ಮಾನೆಸ್ಟ್ರಿಲಿ ಪದ್ಮಸಂಭವ ಅನ್ನುವಂಥವರನ್ನು ಎರಡನೆಯ ಬುದ್ಧನಾಗಿ ಪೂಜೆ ಮಾಡಲಾಗುತ್ತೆ. ಸೊ ಅಮಿತಾಭ ಮತ್ತು ವಜ್ರಸತ್ವ ಅನ್ನುವಂತಹ ವ್ಯಕ್ತಿಗಳನ್ನು ಇಲ್ಲಿ ಬುದ್ಧನ ಸಮಾನವಾಗಿ ಪೂಜೆ ಮಾಡಲಾಗುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಕುಲಧರ್ಮಗಳು ಕೂಡ ಇಲ್ಲಿವೆ. ಸೊ ಬುದ್ಧನ 5 ಕುಟುಂಬ ಅಂತ ಹೇಳುವಂತಹ ತಥಾಗತ ಕುಲ, ರತ್ನಕುಲ, ಪದ್ಮಕುಲ, ಮತ್ತು ಕರ್ಮಕುಲ. ಸೊ ಹೀಗೆ 5 ಕುಲಗಳು ಬರ್ತವೆ ಸ್ನೇಹಿತರೆ. ಇನ್ನೊಂದು ಬಂದು ವಜ್ರಕುಲ ಅಂತ ಹೇಳಲಾಗುತ್ತೆ. ಇಲ್ಲಿ ನೋಡ್ತಾ ಇರೋದು ತಾಸಿ ತರ್ಜೆ ಮಾನೆಸ್ಟ್ರಿ ಅಂತೇಳಿ. ಸೊ ತಾಸಿ ಅಂತ ಹೇಳಿದ್ರೆ ಅದೃಷ್ಟ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಮತ್ತು ನಮ್ಮ ತಾಸಿ ಎನ್ನುವಂಥದ್ದು ನೀವು ಇನ್ನೊಂದು ಅರ್ಥ ಬಂದು ದುರ್ಗಾದೇವಿಯನ್ನು ಅರ್ಥವನ್ನು ಕೊಡುತ್ತೆ. ಮತ್ತು ಇದು ಬಂದು ಬುದ್ಧಿಸ್ಟ್ ಪ್ರಕಾರ ತಾಸಿ ತರ್ಜೆ ಮಾನೆಸ್ಟ್ರಿ. ನೀವು ಜಾಗ್ಚೆನ್ ಮಾನೆಸ್ಟ್ರಿಯ ಕೆಳಭಾಗದಲ್ಲಿರುವಂತಹ ಇನ್ನೊಂದು ಮಾನೆಸ್ಟ್ರಿ ಆಗಿರುತ್ತೆ ಸ್ನೇಹಿತರೆ. ಸೊ ತಾಸಿ ಅಂದರೆ ಅದೃಷ್ಟ ಅಂತ.
ಸೊ ಇದು ಟಿಬೆಟಿನ ಸೆಟ್ಲ್ಮೆಂಟಿನ ಅತ್ಯಂತ ಮುಖ್ಯವಾದಂತಹ ಜಾಕ್ಚೆನ್ ಮಾನೆಸ್ಟ್ರಿ ಸ್ನೇಹಿತರೆ. ಇದು ಬಂದು ಬುದ್ಧನ ಈ ಒಂದು ಧೋಂಡೆನ್ಲಿಂಗ್ ಟಿಬೆಟಿಯನ್ ಸೆಟ್ಲ್ಮೆಂಟ್ನಲ್ಲಿರುವಂತಹ ಒಂದು ಪ್ರಮುಖವಾದಂತಹ ಮಠ ಜಾಕ್ಚೆನ್ ಮಾನೆಸ್ಟ್ರಿ. ಇದು ಬಂದು ಜಾಕ್ಚೆನ್ ಮಾನೆಸ್ಟ್ರಿ ಅಂತೇಳಿ. ಸೊ ಇಲ್ಲಿ ನೋಡುವಂತಹ ಜಾಕ್ಚೆನ್ ಮಾನೆಸ್ಟ್ರಿ ಏನಿದೆ, ಇದೊಂದು ಬುದ್ಧಿಷ್ಟ ಧಾರ್ಮಿಕ ಕೇಂದ್ರದಲ್ಲಿ ಒಂದು ಯೋಗವನ್ನು ಅಭ್ಯಾಸ ಮಾಡುವಂತಹ ಒಂದು ಮಠವಾಗಿರುತ್ತೆ. ಸೊ ಇದು 7ರಿಂದ 9ನೇ ಶತಮಾನದ ಭಾಗದಲ್ಲಿ ಇದನ್ನು ಮೊಟ್ಟ ಮೊದಲ ಬಾರಿಗೆ ಇದನ್ನು ಅಭ್ಯಾಸ ಮಾಡಲಾಯಿತು. ಸೊ ಜಾಕ್ಚೆನ್ ಅಂದರೆ ಜ್ಞಾನವನ್ನು ಕಂಡುಕೊಳ್ಳಲು ಈ ಜಾಕ್ಚೆನ್ ವ್ಯವಸ್ಥೆಗಳಲ್ಲಿ ಆಧ್ಯಾತ್ಮಿಕ ಅಭ್ಯಾಸಗಳನ್ನು ಮಾಡುವಂತಹ ಒಂದು ಯೋಗ. ಸೊ ಈ ಒಂದು ಜಾಕ್ಚೆನ್ ಮಾನೆಸ್ಟ್ರಿಯಲ್ಲಿ ಚಿತ್ರಿಸಲಾಗಿರುವಂತಹ ಈ ಒಂದು ವರ್ಣಚಿತ್ರಗಳನ್ನು ಏನು ನೋಡ್ತಾ ಇದ್ದೀರಾ, ಇದನ್ನು ತಾಂಕ ಅಂತ ಹೇಳಲಾಗುತ್ತೆ. ಸೊ ಅವರ ಒಂದು ಬೌದ್ಧಿಕ ಭಾಷೆಯಲ್ಲಿ ಇದನ್ನು ತಾಂಕ ಅಂತ ಕರೆಯಲಾಗುತ್ತೆ. ತಾಂಕ ಅಂದರೆ ವರ್ಣಚಿತ್ರಗಳು ಅಂತ ಹೇಳಿ ಸ್ನೇಹಿತರೆ. ಸೊ ಅದಕ್ಕೆ ಸಂಬಂಧಪಟ್ಟಂತಹ ನೀವು ಚಿತ್ರಗಳನ್ನು ಸುತ್ತಲೂ ನೀವು ಕಾಣ್ಬೋದು ಸ್ನೇಹಿತರೆ. ಸೊ ಜಾಕ್ಚೆನ್ ಮಾನೆಸ್ಟ್ರಿಯ ಮುಖ್ಯ ಉದ್ದೇಶ ಬಂದು ಜ್ಞಾನವನ್ನು ಕಂಡುಕೊಳ್ಳುವಂಥದ್ದು. ಅದು ನಮ್ಮ ವೀಕ್ಷಣೆಯಿಂದ ಧ್ಯಾನವನ್ನು ಮಾಡುವುದರ ಮುಖಾಂತರ ಆ ಪರಿಕಲ್ಪನೆಯಲ್ಲಿ ಪಡೆದುಕೊಳ್ಳುವಂತಹ ಸಂಪೂರ್ಣವಾದಂತಹ ಒಂದು ಯೋಗ ಮಾರ್ಗವಾಗಿದೆ ಸ್ನೇಹಿತರೆ. ಸೊ ಆ ಒಂದು ಅಭ್ಯಾಸಗಳನ್ನು ಈ ಒಂದು ಜಾಕ್ಚೆನ್ ಮಾನೆಸ್ಟ್ರಿಗಳಲ್ಲಿ ನಡೆಸಲಾಗುತ್ತೆ. ಸೊ ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಹೊಸಬ್ರು ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ಮುಂಬರುವಂತಹ ವಿಡಿಯೋಗಳು ನಿಮಗೆ ಸಿಗುತ್ತೆ ಸ್ನೇಹಿತರೆ. ಸೊ thank you ಎಲ್ಲರಿಗೂ.